ಹಲೋ ಗೈಸ್, ನಾನು ನಿಮಗೆ ತಿಳ್ಕೊಡೋಕೆ ಬಂದಿದ್ದೆ ನೋಡಿ, ಒಂದು ಬೆಸ್ಟ್ ಅರ್ನಿಂಗ್ ಗೇಮಿಂಗ್ ಪ್ಲ್ಯಾಟ್ಫಾರ್ಮ್ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ತಿಳಿಸ್ಕೊಡ್ತೀನಿ ನೋಡಿ. ಆ ಅಪ್ಲಿಕೇಶನಲ್ಲಿ ನೀವು ಗೇಮ್ಸ್ ಆಡೋದ್ರ ಮೂಲಕ, ನಾನು ಹೇಳೋ ಗೇಮ್ಸ್ ಆಡೋದ್ರ ಮೂಲಕ ನೀವು ಈಸಿಯಾಗಿ ಡೈಲಿ ಏನಿಲ್ಲ ಅಂದರೂ ಐದುನೂರಿಂದ ಸಾವಿರ ಈಸಿಯಾಗಿ ಅರ್ನಿಂಗ್ಸ್ ಮಾಡ್ಕೊಬೋದು ನೋಡಿ. ಅದು ಯಾ ಅದು ಹೇಗೆ, ಅದು ಅಪ್ಲಿಕೇಶನ್ ಯಾವುದು, ಏನು ಎಂಬುದನ್ನು ಕಂಪ್ಲೀಟ್ ಮಾಹಿತಿ ಹೇಳ್ಕೊಡ್ತೀನಿ ನೋಡಿ. ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ. ಇನ್ನೂ ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡಿ. ಫಸ್ಟಿಗೆ ಬಂದುಬಿಟ್ಟು ನಾನು ಟೆಲಿಗ್ರಾಮ್ಗೆ ಯಾರೆಲ್ಲ ಜಾಯ್ನ್ ಆಗಿಲ್ಲ ನೋಡಿ, ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಜಾಯ್ನ್ ಆಗಿ ನೋಡಿ. ಅಪ್ಲಿಕೇಶನ್ ನೇಮ್ ಬಂದುಬಿಟ್ಟು fastwin ಅಂತಂದು, ಫಾಸ್ಟ್ವಿನ್ನಲ್ಲಿ ಒಂದು ಹೊಸದಾಗಿ ಆವಿಟ್ರ್ ಸತ ಅಪ್ಲಿಕೇಶನ್ ಆವಿಟ್ರ್ ಸತ ಆ್ಯಡ್ ಮಾಡಿದ್ದಾರೆ ನೋಡಿ. ಆವಿಟ್ರ್ ಆ್ಯಡ್ ಸತ ನೀವು ಈ ಅಪ್ಲಿಕೇಶನಲ್ಲಿ ಅರ್ನಿಂಗ್ಸ್ ಮಾಡ್ಕೋಬೋದು. ನಾನು ಆವಿಟ್ರ್ ಆ್ಯಡ್ ಬಂದ್ಬಿಟ್ಟು ಡೈಲಿ ಏನಿಲ್ಲ ಅಂದರೂ ಸಾವಿರ ಎರಡು ಸಾವಿರ ಈಸಿಯಾಗಿ ಅರ್ನಿಂಗ್ಸ್ ಮಾಡ್ಕೊತಾ ಇದ್ದೀನಿ. ವಿತ್ಡ್ರಾವಲ್ ಪ್ರೂಫ್ ಎಲ್ಲ ಟೆಲಿಗ್ರಾಮ್ನ ಅಪ್ಡೇಟ್ ಮಾಡ್ತೀನಿ, ಮಾಡಿ ಆಲ್ರೆಡಿ ಮಾಡಿದ್ದೀನಿ, ಮತ್ತು ಇನ್ನಷ್ಟು ಮಾಡ್ತೀನಿ. ಬಂದ್ಬಿಟ್ಟು ಟೆಲಿಗ್ರಾಮ್ ಆ್ಯಪಿಗೆ ಜಾಯ್ನ್ ಆಗಿ. ಅಪ್ಲಿಕೇಶನ್ ಚೆನ್ನಾಗಿದೆ ನೋಡಿ. ವಿತ್ಡ್ರಾಲ್ ವಿತ್ಡ್ರಾಲ್ ಪ್ರೂಫ್ ಎಲ್ಲ ಟೆಲಿಗ್ರಾಮ್ನ ಹಾಕಿದ್ದೀನಿ. ಬಂದು ಈ ಅಪ್ಲಿಕೇಶನಲ್ಲಿ ನೀವು ಮಿನಿಮಮ್ ಏನಿಲ್ಲ ಅಂದ್ರೆ ಫೈವ್ ಹಂಡ್ರೆಡ್ ರುಪಿ ರೀಚಾರ್ಜ್ ಮಾಡಬೇಕಾಗುತ್ತೆ. ರೀಚಾರ್ಜ್ ಮಾಡ್ಕೊಂಡು ಈ ಅಪ್ಲಿಕೇಶನ್ ಹೆಡ್ ಟೇಲ್ ಆಯಿತು, ಫಾಸ್ಟ್ ಪಾರ್ಟಿ ಅಂದರೆ ಕಲರ್ ಇದ್ರದ್ದು ಬಾಟ್ ಕೊಡ್ತೀನಿ. ಕಲರ್ ಪ್ರಿಡಿಕ್ಷನ್ ಬಂದ್ಬಿಟ್ಟು ಬಾಟ್ ಕೊಡ್ತೀನಿ ನೋಡಿ. ನಾನು ಬಂದ್ಬಿಟ್ಟು ನನಗೆ ಟೆಲಿಗ್ರಾಮ್ನಲ್ಲಿ ಬಂದು ಮೆಸೇಜ್ ಮಾಡಿ, ಇದ್ರದ್ದು ಫ್ರೀ ಬಾಟ್ ಕೊಡ್ತೀನಿ ನಿಮಗೆ. ಆ ಬಾಟ್ ಮೂಲಕ ಅರ್ನಿಂಗ್ಸ್ ಮಾಡ್ಕೊಳ್ಳಿ ನೀವು. ನೆಕ್ಸ್ಟ್ ಎರಡು ಬಾಟ್ ಒಂದು ಕೊಡ್ತೀನಿ, ಒಂದು ಚಾ ಟೆಲಿಗ್ರಾಮ್ ಬಾಟ್ ಒಂದು ಕೊಡ್ತೀನಿ, ಒಂದು ಬಾಟ್ ಅಪ್ಲಿಕೇಶನ್ ಸತ ಕೊಡ್ತೀನಿ ನೋಡಿ. ಟೋಟಲಾಗಿ ಎರಡು ಕೊಡ್ತೀನಿ ನಿಮಗೆ, ಎರಡು. ಒಂದು ಬಾಟ್ ಅಪ್ಲಿಕೇಶನ್, ಇನ್ನು ಬಾಟ್ ಚಾಟ್ ಅಂತ ಕೊಡ್ತೀನಿ ಒಂದು. ಎರಡು ಇದ್ರ ಮೂಲಕ ನೀವು ಫಾಸ್ಟ್ ವಿನ್ನಲ್ಲಿ fastwin ಅಪ್ಲಿಕೇಶನಲ್ಲಿ ಬಂದ್ಬಿಟ್ಟು ನೀವು ಡೈಲಿ ಅರ್ನಿಂಗ್ಸ್ ಎರಡು ಸಾವಿರ ಸಾವಿರ ಎರಡು ಸಾವಿರ ಈಸಿಯಾಗಿ ಅರ್ನಿಂಗ್ಸ್ ಮಾಡ್ಕೊಬೋದು ನೋಡಿ. ಏನಿಲ್ಲ, ಫಸ್ಟಿಗೆ ಅಪ್ಲಿಕೇಶನ್ ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಅಪ್ಲಿಕೇಶನ್ ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ ನೋಡಿ. ಲಿಂಕ್ ಕ್ಲಿಕ್ ಮಾಡ್ಕೊಂಡು ರಿಜಿಸ್ಟರ್ ಮಾಡ್ಕೊಳ್ಳಿ. ರಿಜಿಸ್ಟರ್ ಮಾಡ್ಕೊಂಡು ಫೈವ್ ಹಂಡ್ರೆಡ್ ರೂಪಾಯಿ ಡಿಪಾಸಿಟ್ ಮಾಡ್ಕೊಳ್ಳಿ. ಮಾಡ್ಕೊಂಡ ನಂತರ ನೀವು ಇದರಲ್ಲಿ ಆವಿಟ್ರ್ ಆಯಿತು, ಮಿನಿ ಸ್ವೈಪರ್ ಅಂತ ಆಯಿತು. ಅಂದರೆ ನೀವು ಇದರಲ್ಲಿ ಬಾಂಬ್ ಇರುತ್ತೆ ನೋಡಿ, ಕೆಲವಷ್ಟು ಬಾಂಬ್ ಬಾಂಬ್ಸನ್ನು ಕ್ಲಿಕ್ ಮಾಡ್ಕೊಂಡು ನೋಡಿ. ಇದರಲ್ಲಿ ಒಂದು ಬಾಂಬ್ ಇರುತ್ತೆ, ಉಳ್ಕಿದೆಲ್ಲ ನೀವು ಅದರಲ್ಲಿ ಹಣ ಬರುತ್ತೆ. ನೀವು ಅದರಲ್ಲಿ ಬಾಂಬ್ ಏನೋ ಮುಟ್ಟಿದ್ರೆ ನಿಮ್ದು ಹಣ ಲಾಸ್ ಆಯಿತು ಅಂತ ಅರ್ಥ. ನೀವು ಅಷ್ಟು ಬಾಂಬ್ ಮುಟ್ಟದೇನೆ ಅಷ್ಟು ಓಪನ್ ಮಾಡಿದರೆ ನಿಮ್ಮ ಬಾಕ್ಸ್ ಬಂದ್ಬಿಟ್ಟು ಅಷ್ಟು ಅರ್ನಿಂಗ್ ಸಿಗುತ್ತೆ ನೋಡಿ. ಆಲ್ಮೋಸ್ಟು ನೀವು ಹತ್ತು ರೂಪಾಯಿ ಕಟ್ಟಿದರೆ ನಿಮಗೆ ನೂರು ರೂಪಾಯಿ ಮೇಲೆ ಅರ್ನಿಂಗ್ ಸಿಗುತ್ತೆ ನೋಡಿ, ಅಷ್ಟು ಬಾಕ್ಸ್ ಓಪನ್ ಮಾಡಿದರೆ ಅಂತ. ನೆಕ್ಸ್ಟ್ ಆವಿಟ್ರ್ ಇದೆ ನೋಡಿ, ಆವಿಟ್ರ್ ಸತ ಹೊಸದಾಗಿ ಆನ್ ಮಾಡಿದ್ದಾರೆ. ಇದು ಇದೆ, ಅಂದರ್ ಬಾರ್ ಇದೆ, ಡಯಾಸ್ ಇದೆ ನೋಡಿ, ಪಾಸ್ ಪಾರ್ಟಿ. ನಾನು ಪಾಸ್ಟ್ ಪಾರ್ಟಿದು ಇದು ಕೊಡ್ತೀನಿ, ಬಾಟ್ ಕೊಡ್ತೀನಿ. ಆವಿಟ್ರ್ ಬೇಕಂತಂದರೆ ಪ್ರಿಡಿಕ್ಷನ್ ಕೊಡ್ತೀನಿ ನಿಮಗೆ ಬೇಕಂದರೆ, ಹೇಗೆ ಬರುತ್ತೆ, ನೆಕ್ಸ್ಟ್ ಯಾವ ಥರ ಬರುತ್ತೆ ಅಂತಂದು ಇನ್ಫಾರ್ಮೇಷನ್ ಕೊಡ್ತೀನಿ. ಬೇಕಾದ್ರೆ ನಂಗೆ ಟೆಲಿಗ್ರಾಮ್ ಬಂದು ಮೆಸೇಜ್ ಮಾಡಿ. ಈ ಅಪ್ಲಿಕೇಶನ್ ಚೆನ್ನಾಗಿದೆ ನೋಡಿ, ಅರ್ನಿಂಗ್ಸ್ ಮಾಡೋಕ್ಕೆ ಇದೊಂದು ಬೆಸ್ಟ್ ಅರ್ನಿಂಗ್ ಅಪ್ಲಿಕೇಶನ್ ಇದೆ. ನಾನು ಡೈಲಿ ಈ ಅಪ್ಲಿಕೇಶನ್ನಿಂದ ಐನೂ ಐದು ಸಾವಿರ ಎರಡು ಸಾವಿರ ಈಸಿಯಾಗಿ ಅರ್ನಿಂಗ್ಸ್ ಮಾಡ್ಕೊತಾ ಇದ್ದೀನಿ. ವಿತ್ಡ್ರಾವಲ್ ಪ್ರೂಫು ಹಾಕಿದ್ದೀನಿ ಆಲ್ರೆಡಿ ಟೆಲಿಗ್ರಾಮ್ ಗ್ರೂಪ್ನಲ್ಲಿ, ಬಂದು ಚೆಕ್ ಮಾಡ್ಕೊಳ್ಳಿ. ನಾನು ಹಲವಾರು ಪ್ಲ್ಯಾಟ್ಫಾರ್ಮ್ಗಳಿಂದ ಡೈಲಿ ಎರಡು ಸಾವಿರ ಮೂರು ಸಾವಿರ ಈಸಿಯಾಗಿ ಅರ್ನಿಂಗ್ಸ್ ಮಾಡ್ಕೊತಿದ್ದೀನಿ. ನೀವು ಅರ್ನಿಂಗ್ಸ್ ಮಾಡ್ಕೋಬೇಕಂದ್ರೆ ಏನಿಲ್ಲ, ಈ ಅಪ್ಲಿಕೇಶನ್ಗೆ ಬಂದುಬಿಟ್ಟು ಇನ್ವೆಸ್ಟ್ಮೆಂಟ್ ಮಾಡಿ ಬಾಟ್ ಕೊಡ್ತೀನಿ. ಆ ಬಾಟ್ ಮೂಲಕ ನೀವು ಕಲರ್ ಪ್ರೊಡಕ್ಷನ್ ಆಡೋದ್ರ ಮೂಲಕ ಡೈಲಿ ಎರಡು ಸಾವಿರ ಮೂರು ಸಾವಿರ ಈಸಿಯಾಗಿ ಅರ್ನಿಂಗ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನೋಡಿ. ಅಪ್ಲಿಕೇಶನ್ ಚೆನ್ನಾಗಿದೆ. ನೀವು ಹಾಗೆ ಇಲ್ಲಿ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ರಿಜಿಸ್ಟರ್ ಆಗಿ ರಿಜಿಸ್ಟರ್ ಆಗಿ ಡಿಪಾಸಿಟ್ ಮಾಡ್ಕೊಂಡು ಅರ್ನಿಂಗ್ಸ್ ಮಾಡ್ಕೊಳ್ಳಿ ಅಂತ. ಹಾಗೆ ಬಾಟ್ ಬೇಕಾದರೆ ನಾನು ಟೆಲಿಗ್ರಾಮ್ ಮೆಸೇಜ್ ಮಾಡಿ ಕೊಡ್ತೀನಿ ಅಂತ ನಿಮಗೆ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡೋದು ಮರಿಬೇಡಿ.